ವಿರಾಮದ ನಂತರ ಮತ್ತೆ ಸ್ವಾಗತ. jai ganesha ವಿತ್ ನಿದ್ರಾದೇವಿಯ ತಂಡ ಜೊತೆ ಮತ್ತಷ್ಟು ಮಾತುಕತೆಗಳು ಮುಂದುವರಿಯುತ್ತೆ. ಯಶ್ ಶೆಟ್ರೆ, ಒಂದು ಇಂಡಸ್ಟ್ರಿಗೆ ಬರ್ತೀನಿ ಅಂತಂದಾಗ ಸಾಕಷ್ಟು ಏನೋ ಒಂದು ಪ್ರಯತ್ನಗಳಿರುತ್ತೆ, ಎಫರ್ಟ್ ಇರುತ್ತೆ. ಬಂದ ಮೇಲೆ ಒಂದಷ್ಟು ಸಕ್ಸಸ್ ಆಗುತ್ತೆ, ಕೆಲವರು ಫೇಲ್ಯೂರ್ ಆಗುತ್ತೆ. ಎಗೇನ್ ಅದು ಸಿನಿಮಾ ಅಂತ ಒಂದ್ಸಲ ಎಂಟ್ರಿ ಆದಮೇಲೆ ಎಗೇನ್ ಸಿನಿಮಾನೇ ಮಾಡ್ತಾರೆ. ಒಂದು ಸಿನಿಮಾ ಸೋತ್ರೆ ಮತ್ತೆ ಸಿನಿಮಾನೇ ಮಾಡ್ತಾರೆ, ಬಿಟ್ಟರೆ ಮತ್ತೆ ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಇವತ್ತಿನ ಕಾಂಪಿಟೇಷನ್ ಬಗ್ಗೆ ನಿಮಗೆ ಅರಿವಿರುತ್ತೆ ಅನ್ನೋ ನನ್ನ ಭಾವನೆ. ಇವತ್ತಿನ ಕಾಂಪಿಟೇಷನ್ ಯುಗದಲ್ಲಿ ನೀವೆಲ್ಲ ಎಷ್ಟೆಲ್ಲ ತಯಾರಿ ಮಾಡ್ಕೊಂಡು ಆ ಕಡೆ ಇಳಿದಿದ್ದೀರಿ? ಸಿನಿಮಾ ಬಿಟ್ಟು ಸಿನಿಮಾಗೆ ಏನೇನು ಬೇಕೋ ಎಲ್ಲವನ್ನೂ ಕೊಟ್ಟಿದ್ದೀರಿ, ಎಲ್ಲವನ್ನೂ ಇಷ್ಟ ಆಗುತ್ತೆ, ಪ್ರಯತ್ನ ಅಂತೂ ಇದೆ. ಅದನ್ನು ಹೊರತುಪಡಿಸಿ ಇವತ್ತು pan India, pan world, multi ಸ್ಟಾರ್ಗಳು, ಇಷ್ಟೆಲ್ಲ ದೊಡ್ಡ ದೊಡ್ಡ 100 ಕೋಟಿ, 200 ಕೋಟಿ, ಸಾವಿರಾರು ಕೋಟಿ ಬಜೆಟ್ ಸಿನಿಮಾಗಳು, ಇದರ ಮಧ್ಯೆ ನಿಮ್ಮನ್ನು ನೀವು ಎಷ್ಟು ಏನೋ ಮೆಲ್ಟ್ ಮಾಡಿದ್ದೀರಿ, ಮೋಲ್ಡ್ ಮಾಡ್ಕೊಂಡಿದ್ದೀರಿ ಅನ್ನೋದು ಇವತ್ತಿನ ಚಿತ್ರರಂಗಕ್ಕೆ, ಇವತ್ತಿನ ಸಿನಿರಂಗಕ್ಕೆ. ಬೇರೆ ಸಿನಿಮಾಗಳು ಬಂದು ಇಲ್ಲೂ ಓಡ್ತಾ ಇದ್ದಾವೆ, ಕನ್ನಡ ಸಿನಿಮಾಗಳು ಓಡಲ್ಲ ಅನ್ನೋ ಸಮಯದಲ್ಲಿ ಸಡನ್ನಾಗಿ ಒಂದು ಸೂಪರ್ ಸೋ ಬರುತ್ತೆ, ಸೂಪರ್ ಹಿಟ್ ಆಗುತ್ತೆ. ಅಗೇನ್ ಮಲಯಾಳಂ ಸಿನಿಮಾಗಳನ್ನ ನಾವು ರೆಫರ್ ಮಾಡ್ತೀವಿ, ನೋಡಿ ಅಲ್ಲಿ ಮಾಡ್ತಾರೆ ಇಲ್ಲಿ ಮಾಡಲ್ಲ ಅಂತೀವಿ. ಸೊ ಇದೆಲ್ಲ ನಿಮಗೆ ಯಾವ ರೀತಿ ತಯಾರಾಗಿ ಬಂದಿದ್ದೀರಿ ಅನ್ನೋದು ಇದಕ್ಕೆ.
ಇದಕ್ಕಿಂತ ಅಂದರೆ ಸು ಫ್ರಮ್ ಸೋಕ್ಕಿಂತ ಒಳ್ಳೆ ಎಕ್ಸಾಂಪಲ್ ಕೊಡೋಕ್ಕಾಗಲ್ಲ ಇವಾಗ ಈ ಪರಿಸ್ಥಿತಿಗೆ. ಅಂದರೆ ಕನ್ನಡ ಜನತೆ ಯಾವತ್ತೂ ಒಳ್ಳೆ ಸಿನಿಮಾಗಳಿಗೆ ಕೈ ಬಿಟ್ಟಿಲ್ಲ ಯಾವತ್ತೂ. ಸೊ ನಾವು ಒಳ್ಳೆ ಪ್ರಯತ್ನಗಳು ಮಾಡ್ತಾ ಇರಬೇಕು. ಅಂದರೆ ಯಾವತ್ತು ನಾವು ಒಳ್ಳೆ ಪ್ರಯತ್ನಗಳು ನಿಲ್ಲಿಸ್ತೀವೋ ಅವತ್ತು ಅಂದರೆ ಒಳ್ಳೆ ಸಿನಿಮಾಗಳಾಗಲ್ಲ. ಸೊ ಒಳ್ಳೆ ಕೊಲ್ಯಾಬ್ರೇಷನ್ಸ್ ತುಂಬ ಇಂಪಾರ್ಟೆಂಟು. ಸೊ ನಾವು ಯಾವಾಗ ಒಳ್ಳೆ ಕತೆಗಳು ಮಾಡ್ತಾ ಇರ್ತೀವೋ ಜನಕ್ಕೆ ಹತ್ತಿರ ಆಗ್ತಾ ಹೋಗ್ತೀವಿ.
ಎಸ್ ಪ್ಲೀಸ್ ಮೇಡಮ್, ಹೇಳಕ್ಕೆ ಹೊರಡ್ರಿ.
ಮತ್ತು ಸಿ, ಎಫರ್ಟ್ ಅಂತ ಹೇಳಿದಾಗ ಅಂದರೆ ನಾವು ಎಲ್ಲಕ್ಕಿಂತ ಜಾಸ್ತಿ ಎಫರ್ಟ್ ಹಾಕ್ತಿದ್ವಿ ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ತುಂಬ, ಎಲ್ಲ ಅಂದರೆ ಆ್ಯಕ್ಟರ್ಸ್ ಆಗಲಿ, ಡೈರೆಕ್ಟರ್ಸ್ ಆಗಲಿ, ಎಲ್ಲರೂ ತುಂಬ ಕಷ್ಟಪಡ್ತಿದ್ದಾರೆ ಈ ಇಂಡಸ್ಟ್ರಿ.
ಹ್ಞೂ ಹೌದು.
ಸೊ ನಾವು ಬೇರೆಕ್ಕಿಂತ ಜಾಸ್ತಿ ಎಫರ್ಟ್ ಹಾಕಿದ್ದೀವಿ ಅಂತ ಯಾರೂ ಹೇಳೋಕ್ಕಾಗಲ್ಲ. ಕೆಲವೊಬ್ರಿಗೆ ಆಲ್ರೆಡಿ ಸಕ್ಸಸ್ ಸಿಕ್ಕಿದೆ, ಕೆಲವೊಬ್ರು ಜರ್ನಿಯಲ್ಲಿದ್ದಾರೆ, ಕೆಲವೊಬ್ರು ಇನ್ನೂ ಸ್ಟಾರ್ಟ್ ಮಾಡಬೇಕು.
ಹ್ಞೂ
ಅದು ಡಿಫ್ರೆನ್ಸ್ ಇದೆ. ಬಟ್ ಯಾರ್ದು ಎಫರ್ಟ್ ಕಮ್ಮಿ ಇದೆ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ಸೊ ಎಂಡಲ್ಲಿ ಎಂಬಿಷನ್ ಒಂದೇ ಇರಬೇಕು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು. ಕೆಲಸತಿ ಒಂದು ಸ್ಟಾರ್ಟಿಂಗಲ್ಲಿ ಒಳ್ಳೆ ಸಿನಿಮಾ ಮಾಡ್ತಿದ್ದೀವಿ ಅಂತ ಒಂದು ಫೀಲಿಂಗ್ ಇರುತ್ತೆ, ಬಟ್ ಎಂಡಲ್ಲಿ ಅದು ಕೆಲಸತಿ ಪ್ರಾಬ್ಲಮ್ಸ್ ಆಗುತ್ತೆ.
ಹೌದು ಹೌದು ಹೌದು.
ಅದು ಯಾರು ತಪ್ಪಂತ ಹೇಳೋಕ್ಕಾಗಲ್ಲ.
Yes, you have to accept ಅಷ್ಟೇ.
We have to just accept. So ಅದು ಒಂದು ಒಳ್ಳೆ ಫೈನ್. ನಾವು ಒಂದು ಫಸ್ಟ್ ಟೈಮ್ ಟ್ರೈ ಮಾಡ್ತೀವಿ, ಸೆಕೆಂಡ್ ಟ್ರೈ ಮಾಡ್ತೀವಿ. ಅದಾದಮೇಲೆ ಒಂದ್ಸಲ ಆದರೂ ನಮ್ಮ ಫಿಲ್ಮ್ ಕರೆಕ್ಟ್ ಆಗಿ ನಂದು ಒಂದು ಒಳ್ಳೆ ಸಿನಿಮಾ ಮಾಡ್ತೀವಿ, ಅದು ಆಡಿಯನ್ಸ್ಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ.
ಹೌದು.
ಮತ್ತು ಅಲ್ಲಿ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಕಾಂಪಿಟಿಷನ್ ಅಂತ ನಾವು ತಗೋಬಾರ್ದು ಅಂತ ನನ್ಗೆ ಅನ್ಸುತ್ತೆ.
ಹ್ಞೂ
ನಾವೆಲ್ಲರೂ ಅಂದರೆ the minute ನಾವು ಎಲ್ಲರೂ, ನಾವು ಇಂಡಸ್ಟ್ರಿ ಎಲ್ಲರೂ ನಾವು ಒಂದೇ ಒಂದೇ ಮೋಟಿವೇಶನ್ ಇದೆ, ಅಂದರೆ ಆಡಿಯನ್ಸ್ನ ಇಂಡಸ್ಟ್ರಿ ಅಂದರೆ ಥಿಯೇಟರ್ಸ್ಗೆ ಕರ್ಕೊಂಡು ಬರಬೇಕು.
ಎಸ್.
ಅವರು ಓಕೆ ಕನ್ನಡ ಸಿನಿಮಾ ಬಂದಿದೆ, ಈಗ ಮಲಯಾಳಂ ಸಿನಿಮಾ ಹೆಂಗೆ ನೀವು ಹೇಳಿದ್ರಿ, ಆ ಥರ ಕನ್ನಡ ಸಿನಿಮಾ ಅಂದರೆ ಡೆಫಿನೆಟ್ಲಿ ಒಳ್ಳೆ ಇರುತ್ತೆ ಅಂತ ಅದು ಒಂದು ಕಾನ್ಫಿಡೆನ್ಸ್ ತರಿಸ್ಬೇಕು.
ಹ್ಞೂ ಹ್ಞೂ ಎಸ್.
ಅದೇ ಅಂದರೆ ಅದು ಎಲ್ಲರದ್ದು ಅದೇ ಒಂದು ಎಫರ್ಟ್ ಇದೆ. ಮತ್ತು ಆ ಟ್ಯಾಲೆಂಟ್ ಎಲ್ಲರ ಜೊತೆ ಇದೆ, ಅಂದರೆ ಎಫರ್ಟ್ ಎಲ್ಲರೂ ಹಾಕ್ತಾರೆ ಅಂತ ನಂಬಿಕೆ ಇದೆ ನನಗೆ.
ಹ್ಞೂ ಆ ಕಾರ್ಯಕ್ರಮದ ಕೊನೆ ಹಂತ, ಸೆಪ್ಟೆಂಬರ್ 12ನೇ ತಾರೀಕು ಸಿನಿಮಾ ಬರ್ತಾ ಇದೆ. ಒಂದೇನೋ ಒಂದು ಹೊಸತನವನ್ನು ಕೊಟ್ಟು ಜನಕ್ಕೆ ಖುಷಿ ಕೊಡಬೇಕು. ಅವ್ರು ಏನು ಖುಷಿ ಕೊಡ್ತಾರೋ ಅಲ್ಲಿಂದ ನಿಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅಗೇನ್ ಪ್ರತಿ ಶುಕ್ರವಾರ ಅಥವಾ ಹೊಸ ಸಿನಿಮಾ ಬಂದಾಗ ಅದು ಹೊಸದೇನೋ ಬಿಗಿನಿಂಗ್ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಸೊ ಈ ವರ್ಷದ ಗೌರಿ ಗಣೇಶ ಹಬ್ಬ ನಿಮ್ಮ ಜೀವನದಲ್ಲಿ ಸ್ಪೆಷಲ್ ಆಗಲಿ. nidradevi next door cinema ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಬೇಕು. nidradevi ಎದ್ದು ಓಡ್ಬಿಡ್ಬೇಕು, ಎಲ್ಲ ಎದ್ದು ನಿಮ್ಗೆ ಒಳ್ಳೊಳ್ಳೆ ಲಾಭ ಬರಬೇಕು, ಒಳ್ಳೊಳ್ಳೆ ಅವಕಾಶಗಳು ಬರಬೇಕು. ಸೊ ಪ್ಲೀಸ್ ದಯವಿಟ್ಟು TV5 ಮೂಲಕ ನಿಮ್ಮನ್ನು ಪ್ರೀತಿಸುವಂಥವ್ರಿಗೆ, ನಿಮ್ಮನ್ನು ಸಿನಿಮಾ ಯಾಕೆ ನೋಡಬೇಕು ಅನ್ನೋರಿಗೆ ಒಂದು ನೀವೇ ಆಹ್ವಾನ ಕೊಟ್ಬಿಡಿ.
TV5ನ ಪ್ರೇಕ್ಷಕರಿಗೆ ಈ ನಿಮ್ಮ praveer ಮಾಡುವ ನಮಸ್ಕಾರ. ಸೊ ಎಲ್ರಿಗೂ ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೆಪ್ಟೆಂಬರ್ 12ನೇ ತಾರೀಕು nidradevi next door ನಿಮ್ಮ ಹತ್ತಿರ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಿದೆ. ಸೊ ನಾವು ಎಲ್ಲರೂ ಸೇರಿ ಒಂದು ತುಂಬ ಆನೆಸ್ಟಾಗಿ, ತುಂಬ ಅಚ್ಚುಕಟ್ಟಿಂದ ಒಂದು ಪ್ರಯತ್ನ ಮಾಡಿದ್ದೀವಿ. ಸೊ ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರೀತಿ ಸೆಪ್ಟೆಂಬರ್ 12ನೇ ತಾರೀಕು nidradevi next door ತಂಡದ ಮೇಲಿರಲಿ, ನಮ್ಮ ಸಿನಿಮಾದ ಮೇಲಿರಲಿ ಅಂತ ಕೇಳ್ಕೊತೀನಿ. Thank you.
Yes sir, thank you. And ma'am, ನೀವು ಹೇಳಿ, ಯಾಕಂದರೆ ಒಂದು ಒಳ್ಳೆ ಸಿನಿಮಾ ತೊಗೊಂಡು ಬಂದಾಗ ಅದನ್ನು ಜನಕ್ಕೆ ತಲುಪಿಸೋದು ನಮ್ಮ ಕರ್ತವ್ಯ.
ಹ್ಞೂ
ಸೊ ಹಾಗಾಗಿ ಪ್ರೇಕ್ಷಕರನ್ನ ಯಾವ ರೀತಿ ಥಿಯೇಟ್ರಿಗೆ ಕರೀತೀರಾ, ಕರೆದು ಬಿಡಿ.
ಅವ್ರು ಹೇಳೋ ಹಾಗೆ ನಾವು ತುಂಬ ಪ್ರೀತಿಯಿಂದ, ತುಂಬ ಅಥೆಂಟಿಕ್, ತುಂಬ ಯುನೀಕ್ ಸಿನಿಮಾ ಮಾಡಿದ್ದೀವಿ ಅಂತ ನಂಬಿಕೆ ಇದೆ. ಸೊ ನಾವು ಆ್ಯಕ್ಚುಲಿ ತುಂಬ ಎಕ್ಸೈಟೆಡ್ ಆಗಿದ್ದೀವಿ. ನಾವು ನೋಡಿದ್ವಿ ಫಿಲ್ ಸಿನಿಮಾ, ನೀವು ನೋಡಿ ನೀವು ಇಷ್ಟಪಡ್ತೀರ ಅಂತ ಅದು ಒಂದು ಅದಕ್ಕೆ ವೇಟ್ ಮಾಡ್ತಿದ್ದೀವಿ. ನೀವು ಎಂಜಾಯ್ ಮಾಡಬೇಕಂತ ನಾವು ಮಾಡಿರೋ ಸಿನಿಮಾ. ಸೊ ಡೆಫಿನೆಟ್ಲಿ ಸೆಪ್ಟೆಂಬರ್ 12ಕ್ಕೆ ಥಿಯೇಟರ್ಸ್ಗೆ ಬಂದು ಪ್ಲೀಸ್ ನಮ್ಮ ಫಿಲ್ಮ್ನ ನೋಡಿ.
ಸೊ ಮುಗಿಸೋದಕ್ಕಿಂತ ಮುನ್ನ ನನ್ನ ಇನ್ನೊಂದು ಪ್ರಶ್ನೆ ಇತ್ತು, ಪ್ರಮೋಷನ್ ಅಥವಾ ಪ್ರಚಾರ ಎಲ್ಲೆಲ್ಲಿ ಹೋಗಬೇಕು ಅಂದ್ಕೊಂಡಿದ್ದೀರಿ? ಯಾಕಂದರೆ ಇವತ್ತಿನ ಸಿನಿಮಾ ನಾವು ಎಷ್ಟೇ ಚೆನ್ನಾಗಿ ಮಾಡೋದು ಕೂಡ ಅದು ರೀಚ್ ಆಗಬೇಕು. nidradevi next door cinema release ಆಗ್ತಿದೆ ಅನ್ನೋದು ಜನಕ್ಕೆ ಗೊತ್ತಾಗಬೇಕು. ಇವಾಗ ಶುಕ್ರವಾರ ಇದಿದೆ, ಮುಂದಿನ ಶುಕ್ರವಾರ ಇನ್ನೊಂದು ಸಿನಿಮಾ ಇದೆ ಅಂತ ಗೊತ್ತಾಗಬೇಕು. ಸೊ ಆ ನಿಟ್ಟಿನಲ್ಲಿ ಪ್ರಮೋಷನ್ ವೈಸ್ ಡಿಜಿಟಲ್ ಆಗಿರ್ಬೋದು, ಸ್ಯಾಟಲೈಟ್ ಆಗಿರ್ಬೋದು, ಅಥವಾ ಏನು ಆಫ್ ಕ್ಯಾಮ್ರಾ ಆಫ್ಲೈನ್ ಏನು ಮಾಡಬೇಕು ಅಂತಿದ್ದೀರಾ, ಆ ಥರ ಏನು ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೀರಾ?
ಅಂದರೆ ತುಂಬ ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೀವಿ. ಇವಾಗ ಸುಮಾರು ಪ್ಲೇಸಸ್ ವಿಸಿಟ್ ಮಾಡ್ತಿದ್ದೀವಿ, ಎಲ್ಲ ತಾಲೂಕು ಹೋಗ್ಬಿಟ್ಟು ನಾವು ಪ್ರಮೋಟ್ ಮಾಡ್ತಿದ್ದೀವಿ, ಕಾಲೇಜ್ ಇವೆಂಟ್ಸ್ಗೆ ಹೋಗ್ತಾಯಿದ್ದೀವಿ. ಎಷ್ಟೊಂದು ಜನ ನಮ್ಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ, ಹಲವಾರು ಸ್ಟಾರ್ ನಟರುಗಳು ನಮ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಈ ಥರ ಡಿಜಿಟಲಿ ಆಗಿರಲಿ ಇಲ್ಲ ಆಫ್ಲೈನ್ ಆಗಿರಲಿ, ಎಲ್ಲ ಕಡೆ ನಮ್ಮ ಪ್ರಯತ್ನ ಅಂತೂ ನಾವು ಖಂಡಿತ ಮಾಡ್ತಾಯಿದ್ದೀವಿ.
ಎಸ್, ಪ್ರಮೋಷನ್ ವಿಚಾರದಲ್ಲಿ ಎಷ್ಟು?
ನೀವು ಆವಾಗ ಒಂದು ಕ್ವೆಶನ್ ಕೇಳಿದ್ರಿ, ಆನ್ಲೈನ್ ಆಫ್ಲೈನ್. ನನಗೆ ನನ್ನ ನಂಬಿಕೆ ಇದೆ ಆಫ್ಲೈನ್ ಅಂದರೆ ಆನ್ಲೈನದು ಡೆಫಿನೆಟ್ಲಿ ಬೆನಿಫಿಟ್ಸ್ ಇದೆ ತುಂಬ, ಅಂದರೆ ತುಂಬ ಫಾಸ್ಟಾಗಿ ಪ್ರಮೋಷನ್ಸ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನನಗೆ ಈಗಲೂ ಅದೇ ಒಂದು ನಂಬಿಕೆ ಇದೆ, ಆಫ್ಲೈನ್ ಪ್ರಮೋಷನ್ಸ್ ಬೆಸ್ಟ್. ಯಾಕಂದರೆ ನಾವು ತುಂಬ ಪರ್ಸನಲ್ ಆಗಿ ನಾವು ಇನ್ವಾಲ್ವ್ ಆಗಿ ಹೋಗು ನಾವು ಪ್ರಮೋಷನ್ ಮಾಡಿದಾಗ that experience is different.
ಹೌದು.
So ಅದಕ್ಕೆ ನಾವೀಗ ತುಂಬ ಆಫ್ಲೈನ್ ಪ್ರಮೋಷನ್ಸ್ ಎಲ್ಲ ಪ್ಲ್ಯಾನ್ ಮಾಡ್ತಿದ್ದೀವಿ.
ಎಸ್, Yes, thank you. ಇಷ್ಟೊತ್ತು ಬ್ಯುಸಿ ಶೆಡ್ಯೂಲ್ನಲ್ಲಿ ತುಂಬ ಫಾಸ್ಟಾಗಿ ಆದಂಥ ಈ ಒಂದು ಕನ್ವರ್ಸೇಷನ್ನು, ಪ್ಲ್ಯಾನ್ಸ್, ಇವತ್ತಿನ ಇಂಟರ್ವ್ಯೂ ಬಿಡುವಿನ ಸಮಯದಲ್ಲಿ ಬ್ಯುಸಿ ಶೆಡ್ಯೂಲಲ್ಲಿ ಬಿಡುವು ಮಾಡ್ಕೊಂಡು ಬಂದಿದ್ದಕ್ಕೆ ಇಬ್ಬರಿಗೂ thank you. Cinema super hit ಆಗಲಿ. ಸಾಧ್ಯ ಆದರೆ ನಾವು ಸಾಧ್ಯ ಆಗುತ್ತೆ ಸಕ್ಸಸ್ ಮೀಟಲ್ಲಿ ಕೂತ್ಕೊಂಡು ಇದೇ ಥರ ಒಂದು ಮೀಟಿಂಗ್ ಮಾಡೋಣ.
Thank you.
ಗೆದ್ದ ಮೇಲೆ ಅಟ್ಲೀಸ್ಟ್ ನಮಗೊಂದು ಒಳ್ಳೆ ಪಾರ್ಟಿ ಕೊಡಿಸಿ ಇಬ್ಬರ ಕಡೆಯಿಂದನೂ ಸೆಟ್ಟಾಗಿ ಕೊಡಿಸ್ಲೇಬೇಕು.
Definitely.
ನಾವು ಒಂದು ಒಳ್ಳೆ ಕಂಟೆಂಟ್ ತೊಗೊಂಬರ್ತಿದ್ದೀರಿ. ಆಲ್ the best, ಇಬ್ಬರು ಒಳ್ಳೇದಾಗಲಿ.
Thank you, thank you,
Gauri Ganesha ಹಬ್ಬ ಈ ವರ್ಷ ತುಂಬ ಸ್ಪೆಷಲ್ ಆಗಿರಲಿ. ಸಿನಿಮಾ ಗೆಲ್ಲೋದ್ರ ಮೂಲಕ ಮತ್ತೊಂದು ಮುಂದಿನ ವರ್ಷಕ್ಕೆ ನಾವು ಕಾಲಿಡೋಣ. ಆಲ್ the best, ಇಬ್ಬರಿಗೂ ಒಳ್ಳೇದಾಗಲಿ.
thank you.
S, ಇದಾಗಿತ್ತು ಇವತ್ತಿನ ವಿಶೇಷ jai ganesha with nidradevi ಅನ್ನೋ ಕಾರ್ಯಕ್ರಮ. ಸೆಪ್ಟೆಂಬರ್ 12ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ. ಏನೋ ಒಂದು ಹೊಸತನವನ್ನು ಇಟ್ಕೊಂಡು ಹೊಸತನ ಹೇಳೋದಕ್ಕೆ ಹೊರಟಿರುವಂಥ ತಂಡ ನಿಜಕ್ಕೂ ಖುಷಿ ಆಗಿ ಬರ್ತೀರ ಅನ್ನೋದು ಸಿನಿಮಾ ತಂಡದ ಒಂದು ಭರವಸೆ ಕೂಡ. ಆ್ಯಂಡ್ ರಿಲೀಸ್ ಆಗಿರುವಂಥ ಟ್ರೈಲರ್ಗಳು, ಸಾಂಗ್ಗಳು ಎಲ್ಲವೂ ಕೂಡ ಮಜಾ ಕೊಟ್ಟಿದೆ. ಸಿನಿಮಾ ನೋಡಲೇಬೇಕು ಅನ್ಸಿರೋದು ಉಂಟು. ಹಾಗಾಗಿ ಸೆಪ್ಟೆಂಬರ್ 12ನೇ ತಾರೀಕು ಥಿಯೇಟ್ರಿಗೆ ಹೋಗಿ ಹತ್ತಿರದ ಚಿತ್ರಮಂದಿರಗಳಲ್ಲಿ ಸಿನಿಮಾವನ್ನು ನೋಡಿ ಹರಸಿ ಹಾರೈಸಿ. ಸ್ಯಾಂಡಲ್ವುಡ್ಗೆ ಒಂದು ಹೊಸ ಹೀರೋ ಎಂಟ್ರಿ ಕೊಡ್ತಿದ್ದಾರೆ. ಅವರಿಗೆಲ್ಲ ನಾವಿವಾಗ ಹಿಡಿದು ಎತ್ತಬೇಕು, ಕೈ ಹಿಡಿದು. ಸೊ ಅವೆಲ್ಲ ಕೆಲಸ ನಾವು ನೀವು ಮಾಡಬೇಕಾಗಿದೆ. ಆಲ್ the best ತಂಡಕ್ಕೆ ಅಂತ ಹೇಳ್ತಾ ಇವಾಗ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ವಿಶೇಷ ಕಾರ್ಯಕ್ರಮಗಳನ್ನಾಗಿ ನೋಡ್ತಾ ಇರಿ TV5. ಇದು ವಾಸ್ತವದ ಪ್ರತಿರೂಪ.